ನೀವು ಬೇರೆ ತಲಕ ಹಾಕಿ ನೀವೇಂತ ತಲೆ ಇದೆಯಾ ನಿಮಗೆ? ಸಸ್ಪೆಂಡ್ ಮಾಡಿರಿ.
ಎಲ್ಲ ಅದೇ ಮಾಡಿ.
ವಾರ್ಡನ್ ಸಸ್ಪೆಂಡ್ ಮಾಡಿ, ವಾರ್ಡನ್ ಸಸ್ಪೆಂಡ್ ಮಾಡ್ಬೇಕು ನನಗೆ. ನಾನು ಅಧ್ಯಕ್ಷರಿಗೆ ಫೋನ್ ಮಾಡಿ, ನಿಮಗೆ ಯಾರಾದ್ರೂ ಹೆದರ್ಸಿದ್ರೆ ನಂಗೆ ಹೇಳ್ಬೇಕು, ಆಯ್ತಾ?
ಸ್ವಲ್ಪ ಹಿಂದೋಗಿ.
ಅಧ್ಯಕ್ಷ.
ಹ್ಞೂ, ಇದೆ ಹಂಗೆ ಅಷ್ಟಿದೆ.
ಎಲ್ಲಿ ಊಟ? ಅಡುಗೆ ಏನು ಮಾಡಿದ್ರಿ ಇವತ್ತು? ಅಡುಗೆ ಏನೇನು ಅಡುಗೆ ಮಾಡಿ ತೋರ್ಸು. ಇವತ್ತು ಮೆನು ಏನು ತೋರ್ಸು. ಸಾಂಬಾರು ಆಯಿತು. ಹ್ಞೂ, ಮತ್ತೇನು ಮಾಡಿದ್ರಿ?
ಅನ್ನ ಸಾಂಬಾರು.
ಹಾಂ,
ಮತ್ತು ಮುದ್ದೆ
ಎಲ್ಲ ಈ ಕಡೆ ಬನ್ನಿ, ಅದೇ ಸಮಸ್ಯೆ, ಬರ್ರಿ ಈ ಕಡೆ.
ತೋರ್ಸು. ಮುದ್ದೆ, ಮುದ್ದೆ ತೋರ್ಸು, ಮುದ್ದೆ ತೋರ್ಸು.
ಮಜ್ಜಿಗೆ. ಸಾಂಬಾರು
ಶಾಂಪಲ್ ಇದು ಪ್ರತಿದಿನ ಇದೇ ಶಾಂಪಲ ಕಾಯಮ ಶಾಂಪಲ್.
ಬಾಕ್ಸಲ್ಲಿ ಇಡ್ತೀವಿ ಸರ್.
ಮಕ್ಳು ಕರಿ, ಇವತ್ತು ಏನೇನು ಮಾಡಿದ್ರಿ? ಒಂದು ನಿಮಿಷ ಇಲ್ಲೇ ಇರಿ. ತಿಂಡಿ ಏನು ಕೊಟ್ಟರು ಇವತ್ತು? ತಿಂಡಿ ಏನು ಇವತ್ತು?
ಚಿತ್ರಾನ್ನ, ಚಿತ್ರಾನ್ನ.
ಚಿತ್ರಾನ್ನ ಕೊಟ್ರಾ?
ಹಾಂ ಸರ್.
ಆಮೇಲೆ ಊಟ?
ಮುದ್ದೆ, ಸಾರು, ಅನ್ನ, ಮಜ್ಜಿಗೆ, ಚಟ್ನಿ, ಉಪ್ಪಿನಕಾಯಿ.
ಹ್ಞೂ, ಉಪ್ಪಿನಕಾಯಿ, ಮುದ್ದೆ, ಅನ್ನ, ಚಿಕನ್.
ಬಿರಿಯಾನಿ.
ಮುದ್ದೆ, ಅನ್ನ, ಅಲಸಂದೆ ಕಾಳು.
ಇವು ಶನಿವಾರ.
ಹಾಂ, ಶನಿವಾರ. ಹಾಂ,
ಶುಕ್ರ.
ಟಾಯ್ಲೆಟ್ ಎಲ್ಲ ತೊಳಸ್ತಾರಂತ ಸರ್ ಮಕ್ಕಳ ಕೈಲಿ. ಪೇರೆಂಟ್ಸ್ ತುಂಬ ಜನ ನನಗೆ ಫೋನ್ ಮಾಡಿದ್ದಾರೆ.
ಮುದ್ದೆ ಈಗ ಮೊನ್ನೆಯಿಂದ ಕೊಡ್ತಾ ಇದ್ದಾರಾ? ಈಗ ಹಿಂದೆ ಕೊಡ್ತಾ ಇರ್ಲಿಲ್ವಾ?
ಇಲ್ಲ ಸರ್, ಕೊಡ್ತಾ ಇಲ್ಲ. ಮೊನ್ನೆಯಿಂದ ಕೊಡ್ತಾ ಇಲ್ಲ.
ಹಾಂ,
ಫಸ್ಟಿಗೆ ಕೊಡ್ತಿರ್ಲಿಲ್ವಾ? ಫಸ್ಟಿಗೆ ಒಂದು ವಾರದಿಂದ ಕೊಡ್ತಾ ಇರಲಿಲ್ವಾ?
ಊಟ ಕರೆಕ್ಟಾಗಿ ಊಟ ಕೊಡ್ತಾ ಇದ್ದಾರಾ? ಕರೆಕ್ಟಾಗಿ ಹೇಳ್ಬೇಕು ನಿಮಗೆ. ಊಟ ಮೊನ್ನೆಯಿಂದ ಕೊಡ್ತಾ ಇದ್ದಾರೆ.
ಮೊನ್ನೆಯಿಂದ ಕೊಡ್ತಾ
ನಾವು ನಮ್ಮ ಹುಡುಗರೆಲ್ಲ ಇವ್ರು ಬಂದು ತಹಸೀಲ್ದಾರ್ ಬಂದ ಮೇಲೆ ಕೊಡ್ತಾ ಇದ್ದಾರಾ? ಅಲ್ಲಿವರೆಗೆ ಸರಿ ಕೊಡ್ತಾ ಇರಲಿಲ್ಲ, ಮುದ್ದೆ ಕೊಡ್ತಾ ಇರಲಿಲ್ಲ.
ಇಲ್ಲ ಸರ್.
ವಾರ್ಡನ್ ಎಲ್ಲಿದ್ದಾರೆ?
ಇಲ್ಲ ಸರ್.
ಏ, ರಾತ್ರಿ ಎಲ್ಲ ಗಂಡಸರು ಬರ್ತಾರೆ ಹೇಗೆ?
ನಾನು ನೈಟ್ ಇರಲ್ಲ ಸರ್, ಬೆಳಗ್ಗೆ.
ಯಾರು ನೈಟ್ ಡ್ಯೂಟಿ? ಯಾರು ನೈಟ್ ಡ್ಯೂಟಿ ಅಮ್ಮ? ಯಾರು ನೈಟ್ ಡ್ಯೂಟಿ? ಯಾರಿಗಿಲ್ಲ ಗಂಡಸರು ಹೋದಾಗ ಏನು ಕೆಲಸ ಅವ್ರಿಗಿಲ್ಲಲ್ಲ ರಾತ್ರಿ ಬರೋಕ್ಕೆ? ಯಾಕೆ ನಿಮಗೆ ನೀವು ವಾರ್ಡನ್ ಹೇಳ್ದಂಗೆ ಕೇಳೋದಾ? ನಿಮ್ಮ ಡ್ಯೂಟಿ.
ಸರ್, ಡೇ ಮಾತ್ರ ಬರ್ತೀನಿ ಸರ್.
ಹಾಂ, ನೈಟ್ ಯಾರು?
ಡೇ ಮಾತ್ರ ಇರ್ತೀನಿ ನಾನು ಅಷ್ಟೇ ಸರ್. ನೈಟ್ ಡ್ಯೂಟಿ ಅವ್ರು ಮನೆಗೆ ಹೋಗಿದ್ದಾರೆ, ಈಗ ಬನ್ನಿ ಇದ್ರು ಸರ್, ಈಗ ಹೋಗಿದ್ದಾರೆ.
ನೀವು ಡೇ ಡ್ಯೂಟಿನಾ, ನೈಟ್ ಡ್ಯೂಟಿ ಬೇರೆನಾ? ಅವ್ರು ಯಾರು ಕರ್ಸ್ಬೇಕಾಯ್ತು?
ಫೋನ್ ಮಾಡಿ ಅವರಿಗೆ ಯಾರೇ.
ನೈಟ್ ಡ್ಯೂಟಿ ಯಾರು? ಎಲ್ಲಿರೋದು ಅವರು ನೈಟ್ ಡ್ಯೂಟಿ?
ಅಕ್ಕ, ಫೋನ್ ಮಾಡಿ ಅವ್ರಿಗೆ, ಫೋನ್ ಮಾಡಿ.
ಕರ್ಸಿ ಕರ್ಸಿ, ಅವರು ಕರ್ಸಿ, ನೈಟ್ ಡ್ಯೂಟಿ ಕರ್ಸಿ. ಬಾತ್ರೂಮಲ್ಲಿ ತೋರಿಸಿ.
640 92152 92152.
ಯಾರು?
DD ಅವರು ಮಲೇಷ್ಯಾ.
ಹ್ಞೂ. ಹಾಂ, ಹೇಳಮ್ಮ, ಈಗ ಏನು ಕಂಪ್ಲೇಂಟ್ ಹೇಳಿ, ಕಂಪ್ಲೇಂಟ್ ಹೇಳಿ, ಕಂಪ್ಲೇಂಟ್ ಏನು ಹೇಳ್ತೀರಾ?
ಅವರೇ ಸರ್ಕಲ್ ಒಂಚೂರು.
ಯಾರು ಹೇಳ್ತಾರೆ?
ತಹಶೀಲ್ದಾರ್ ಬರೋಕ್ಕಿಂತ ಮುಂಚೆ ಸರಿ ಇರಲಿಲ್ಲ ಊಟ ಎಲ್ಲ.
ಹ್ಞೂ,
ಅವಾಗೆಲ್ಲ ಕೊಡ್ತಿರ್ಲಿಲ್ಲ, ಮೆನು ಪ್ರಕಾರ ಕೊಡ್ತಿರ್ಲಿಲ್ಲ. ಅವ್ರು ಬಂದು ಹೋದ್ಮೇಲೆ ಮೆನು ಪ್ರಕಾರ
ಅಲ್ಲಿವರೆಗೆ ಕೊಟ್ಟಿಲ್ಲ. ರಾಗಿ ಮುದ್ದೆ ಕೊಟ್ಟೇ ಇಲ್ಲ ನಿಮಗೆ. ಸುಮ್ಮನೆ ತೋರಿಸ್ತಿದ್ರಾ?
ಫೋಟೋಗಳು.
ಚಿಕನು
ವಾಶ್ರೂಮ್ ತೊಳೆದು ಬರ್ತಾರೆ ಸರ್.
ಮತ್ತೆ
ಮತ್ತೆ ಇವ್ರ ಹತ್ರ ಯಾಕೆ ತೋರಿಸ್ತೀರಿ?
ಮಕ್ಕಳ ಹತ್ರ ತೋರಿಸ್ತಾರೆ.
ಅದು ಅವಾಗ ತೊಳಸ್ತಿದ್ರು, ತಹಶೀಲ್ದಾರ್ ಬಂದೋದ್ಮೇಲೆ.
ಅವರು ಬಂದ್ಮೇಲೆ ಸರಿ ಹೋಯ್ತು.
ಬಾರ ಮೇಲೆ ತಮಾಷೆ ಮಾಡಬೇಡಿ, ಇಲ್ಲ ಇಲ್ಲ ಸಸ್ಪೆಂಡ್ ಮಾಡಿಬಿಡ್ತೇನೆ ನೋಡಿ ಎಲ್ಲರೂ ನಿಮ್ಗೆ. ಯಾಕೆ ಬಾತ್ರೂಮ್ ತೊಳಿಸ್ತೀರಿ ನೀವು?
ನಾವು ತೊಳೆಯಕ್ಕೆ ಹೇಳಲ್ಲ ಸರ್.
ಮತ್ತೆ ಯಾರು ತೊಳೆಯೋದು ನಿಮಗೆ?
ತೊಳಸ್ಬಾರ್ದು ನಾವು.
ಆ ಮಕ್ಕಳು ಓದಕ್ಕೆ ಬಂದಿದ್ದ, ನಿಮ್ಮ ಬಾತ್ರೂಮ್ ತೊಳೆಯಕ್ಕೆ ಬಂದಿದ್ದೆ ಇಲ್ಲಿ. ಯಾರಮ್ಮ ತೋರ್ಸಕ್ಕೆ ಹೇಳಿದ್ದು ಬಾತ್ರೂಮ್ ಹೇಳಿ? ಯಾರು ಹೇಳಿ, ಅಜ್ಜಿಯರು ಪರವಾಗಿಲ್ಲ ಹೇಳಿ.
ಹೇಳ್ಬೇಕು, ವಾರ್ಡನ್ನ ಅಥವಾ ಇವರ?
ಇದ್ರ ಮೂರು ಜನಲ್ಲಿ ಯಾರು
ನಿಮಗೇನು ಮಾಡಲ್ಲ ಹೇಳ್ರಿ,
ಹೇಳಿ? ರಾತ್ರಿ ಯಾರು ಗಂಡಸೆಲ್ಲ ಬರ್ತಾರ?
ಹೆದರ್ಬೇಡ್ರಿ ಹೇಳ್ರಿ.
ಇಲ್ಲ.
ಯಾರು ಹುಡುಗರು ಯಾರೋ ಬರ್ತಾರ? ಗಂಡಸರು ಯಾರು ಇಲ್ಲಿ ಬರೋರಿದ್ದಾರ?
ಇಲ್ಲ.
ಕ್ಯಾಮ್ರಾ ಆಫ್ ಮಾಡ್ತಾರ?
ಇಲ್ಲ, ಆನಲ್ಲೇ ಇರುತ್ತೆ.
ಅದೆಲ್ಲ ಇಲ್ಲ. ಹಾಂ, ಆ ಥರ ಏನಿಲ್ಲ ತಾನೇ? ಹಾಂ,
ವಾಶ್ರೂಮ್ ತೊಳೆದು ಸರ್, ಇವ್ರು ಡೇಟ್ ಆದಾಗ ಒಬ್ಬೊಬ್ರು ಹಂಗೆ ಬರ್ತಾರೆ ಸರ್. ಹೆಣ್ಮಕ್ಳು ಇರ್ತಾರಲ್ಲ, ಬ್ಲಡ್ ಎಲ್ಲ ಬಿದ್ದಿದ್ದು ಹಂಗೆ ಇರುತ್ತೆ ಸರ್. ಅದಕ್ಕೆ ನೀರು ಚೆನ್ನಾಗಿ ಹಾಕೊಳ್ಳಿ ಅಂತ ಅವತ್ತು ಹೇಳಿದ್ದಾರೆ.
ನೀರು ಹಾಕ್ರಿ ಅಂತ ಹೇಳ್ತೀವಿ ಸರ್ ಅಷ್ಟೇ.
ಅದೆಲ್ಲ ಬೇರೆ ಟೈಮ್ ಇತ್ತು ಬಾತ್ರೂಮ್,
ನೀಟಾಗಿ ನೀರು ಹಾಕಿ ಅಂತ ಹೇಳಿದ್ದಾರೆ
ಸರ್, ಸಣ್ಣ ಸಣ್ಣ ಮಕ್ಳು ಇರ್ತಾರೆ, ಇದು ಮಾಡಿ ಹಂಗೆ ಓಡ್ ಬಂದ್ಬಿಡ್ತಾರೆ ಸರ್.
ಅದಾಯ್ತು ಬಿಡಾಯ್ತು. ಬೇರೆ ಟೈಮು ಈಗ ಯಾರು ತೊಳಿತಿದ್ರಮ್ಮ? ಇವತ್ತು ಯಾರು ತೊಳೆದಿದ್ರು?
ನಾನು.
ಇವತ್ತು ಅವರೇ ತೊಳೆದ್ರ? ನೀವು ಯಾರು ಕೈ ಮುಟ್ಟಕ್ಕೆ ಹೋಗ್ಬೇಡಿ ಅದಾಗ, ಗೊತ್ತಾಯ್ತಾ? ಬಿಸಿನೀರಿಗೆ ಬರ್ತಾ ಇದೆಯಾ? ಹ್ಞೂ. ಯಾಕೆ ಮುದ್ದೆ ಕೊಟ್ಟಿಲ್ಲ ಹೇಳಿ? ಮುದ್ದೆ ಯಾಕೆ ಕೊಟ್ಟಿಲ್ಲ? ಮೆನು ಪ್ರಕಾರ ಯಾಕೆ ಕೊಟ್ಟಿಲ್ಲ ನೀವು? ಹಾಂ,
ಕೊಟ್ಟಿರ್ತಾರೆ, ಅದನ್ನ ಮಾಡಿದ್ವಿ ಸರ್. ಈಗ ಮಾಡ್ತಾ ಇದೀವಿ ಸರ್.
ಸರ್, ಅಲ್ಲಿ ಮೇಡಮ್ ಏನಾಗುತ್ತೆ, ಅವರು ಏನು ಕೊಡ್ತಾರೆ ರೇಷನ್ ಇವ್ರಿಗೆ ಕೊಟ್ಟು ಅವ್ರು ಹೋಗ್ತಾರೆ.
ಸಸ್ಪೆಂಡ್ ಬರೀ, ವಾರ್ಡನ್ ಸಸ್ಪೆಂಡ್ ಮಾಡಿ ಇವರಿಗೆಲ್ಲರಿಗೂ ನೋಟಿಸ್ ಕೊಡಿ.
ಸರಿ ಸರ್, ಸರಿ ಸರ್,
ಇವರಿಗೆಲ್ಲ ಇವ್ರು ಯಾಕೆ ಹೇಳ್ಬೇಕಲ್ಲ ಇವರು ತಾಲೂಕು ಆಡಳಿತಕ್ಕೆ ಹೇಳ್ಬೇಕಲ್ಲ ನೀವು. ನಿಮ್ಮ ಮಕ್ಕಳಿದ್ರೆ ಹೆಂಗೆ ಇರ್ತೀರಾ ನೀವು? ಇವ್ರಿಗೆ ನೋಟಿಸ್ ಕೊಡಿ ಮೂರು ಜನರಿಗೆ.
ಸರಿ ಸರ್.
ಎಲ್ಲಿ ನೀವು ಇವ್ರು ಕಾಯಂ ಯಾರು ಇದ್ದಾರೆ ಇವರು ಅಥವಾ ಇದ ಯಾರು ಯಾವ ಕಾಂಟ್ರಾಕ್ಟ್ ಯಾರು ಯಾರು ಇದರಿಂದ ಬಂದಿದ್ದೀರಿ ನೀವು?
ಶಿವಮೊಗ್ಗ ಬಾಳೆಗುಂಡಿ ಸುರೇಶ್ ಅವರು.
ಸುರೇಶಿಗೆ ಹೇಳಿದ್ರು ಮೂರು ಜನ ತೆಗಿ.
ಹಲೋ ಸರ್, ನಮಸ್ತೆ ಸರ್.
ನಾನು ಹೇಳ್ತೀನಿ ಸುರೇಶಿಗೆ ಹೇಳು, ಆವಾಗಲೇ ಗೊತ್ತಾಗುತ್ತೆ ಇವರಿಗೆಲ್ಲ ಅನುಭವಿಸ್ಲಿ ಅವರು.
ನಮಸ್ತೆ. MLA ಸಾಹೇಬರು ಮಾತಾಡ್ತಾರೆ.
ಯಾರು
ಮಲ್ಲೇಶ್.
DD ಅವರೇ, ಆ ವಾರ್ಡನಿಗೆ ಒಂದು ಸಸ್ಪೆಂಡ್ ಮಾಡಿರಿ ಇಂದಿರಾ ಅಂತೇಳಿ Ripponpete ವಾರ್ಡನಿಗೆ.
ಇಂದ್ರ
ಹಾಕಿದ್ದೆ, ತೆಗ್ದಾಕ್ಬಿಡಿ ಅವರು. ಈಗ ಯಾರಿಗೂ ಬೇರೆ ಇನ್ಚಾರ್ಜ್ ಕೊಡಿ, ಇನ್ಚಾರ್ಜ್ ಕೊಡಿ.
ಮಕ್ಕಳು ಜಾಸ್ತಿ ಇಲ್ಲಿ ಹಾಕಿದ್ದಾರೆ.
ಇವರಿಗೆಲ್ಲ ನೋಟಿಸ್ ಕೊಡಿ, ಅಡುಗೆಯವರಿಗೆಲ್ಲ ಮಾಡಿಬಿಡಿ, ತೆಗೆದುಬಿಡಿ. ಎಮ್ಮನ್ ತೆಗೆದುಬಿಡಿ, ಎಲ್ಲರೂ ಬೇರೆ ಕಡೆ ಸಸ್ಪೆಂಡ್ ಮಾಡಿ, ತೆಗಿಯಕ್ಕೆ ಹೋಗ್ಬೇಡಿ, ಸಸ್ಪೆಂಡ್ ಮಾಡಿ. ಹೇಳ್ರಿ, ಸಸ್ಪೆಂಡ್ ಮಾಡಿರಿ. ನೀವು ಬೇರೆ ತಾಲೂಕು ಹಾಕಿ ನೀವೇಂತ ತಲೆ ಇದೆಯಾ ನಿಮಗೆ? ಸಸ್ಪೆಂಡ್ ಮಾಡಿರಿ.
ಅಲ್ಲ, ಅದೇ ಮಾಡಿ.
ವಾರ್ಡನ್ ಸಸ್ಪೆಂಡ್ ಮಾಡಿ, ವಾರ್ಡನ್ ಸಸ್ಪೆಂಡ್ ಮಾಡ್ಬೇಕು ನನಗೆ.
DC ಅವ್ರಿಗೆ ಲೆಟ್ರ್ ಹಾಕಿ.
ನನಗೆ ನಾಳೆ ಆರ್ಡ್ರ್ ಬರಬೇಕು, DCಗೆ ಹೇಳ್ತೇನೆ ನಾನು. ಆ ಎಮ್ಮನ್ ಸಸ್ಪೆಂಡ್ ಮಾಡ್ಬೇಕು. ಇಲ್ಲಿ ಈ ಮಕ್ಕಳಿಗೆ ಮುದ್ದೆ ಕೊಡ್ದೇ ಫೋಟೋದಲ್ಲಿ ತೋರಿಸ್ಕೊಂಡು ಮಾಡಿದ್ದೆ ಎಮ್ಮ. ಸಸ್ಪೆಂಡ್ ಮಾಡಿ ನನಗೆ ಆ ಆದೇಶ ಕಳಿಸ್ಬೇಕು ಇಮಿಡಿಯೇಟ್ಲಿ. ಓಕೆ, ಇವರಿಗೆ ನೋಟಿಸ್ ಕೊಡಿ, ಗೊತ್ತಾಗಲ್ಲ ಮಕ್ಕಳ. ಇಲ್ಲ, ಅಧ್ಯಕ್ಷರಿಗೆ ಫೋನ್ ಮಾಡಿ, ಅಧ್ಯಕ್ಷರಿಗೆ ಫೋನ್ ಮಾಡಿ.
ಸ್ವಲ್ಪ ಹಿಂದೆ ಹೋಗಿ.
ನಿಮಗೆ ಯಾರಾದ್ರು ಹೆದರ್ಸಿದ್ರೆ ನಂಗೆ ಹೇಳ್ಬೇಕು, ಆಯಿತಾ? ಅಧ್ಯಕ್ಷರಿಗೆ ಫೋನ್ ಮಾಡಿ.
ಬೈದ್ರೆ ನನಗೆ ಫೋನ್ ಮಾಡಿ, ನಂಬರ್ ಇದೆಯಲ್ಲ.
ಹೇಳ್ಬೇಡಿ.
ಏನು ಮಕ್ಕಳು ಕಡಿಮೆ ಇದಿಲ್ಲ.
ರೈಟ್.